ವಲಸಿಗರ ಮೇಲೆ ಈ ಪರಿಯ ದ್ವೇಷವೇ? ಕರ್ನಾಟಕದ ಚಂದ್ರಮೌಳಿ ಕೊಲೆಗೆ ಏನು ಕಾರಣ? ಯಾರಿತ ದುರುಳ ಕೋಬೋಸ್ Martinez?
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಅಮೆರಿಕದಲ್ಲಿ ಉತ್ತಮ ಬದುಕಿನ ಕನಸು ಹೊತ್ತು ಕರ್ನಾಟಕವೂ ಸೇರಿದಂತೆ ಇಡೀ ಭಾರತದಿಂದ ಸಾವಿರಾರು ಜನ ವಲಸೆ ಹೋಗುವುದು. ಆದರೆ ಅಮೆರಿಕ ಈಗ ಮೊದಲಿನ ಅಮೆರಿಕವಾಗಿ ಉಳಿದಿಲ್ಲ. ವಲಸಿಗರ ವಿರುದ್ಧ ಅಲ್ಲಿ ದಿನೇ ದಿನೇ ಆಕ್ರೋಶ ಹೆಚ್ಚುತ್ತಿದೆ. ಕ್ಷುಲ್ಲಕ ಕಾರಣಗಳಿಗಾಗಿ ವಲಸಿಗರ ಮೇಲೆ ಹಲ್ಲೆ ನಡೆಯುವುದು ಈಗ ಅಲ್ಲಿ ಸಾಮಾನ್ಯವಾಗಿದೆ. ಇಂತಹದ್ದೇ ಒಂದು ಪ್ರತ್ಯೇಕ ಘಟನೆಯಲ್ಲಿ ಅಮೆರಿಕದ ಡಲ್ಲಸ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಕರ್ನಾಟಕದ ಮೂಲದ ವ್ಯಕ್ತಿಯೋರ್ವನ ಶಿರಚ್ಛೇದ ಮಾಡಲಾಗಿದೆ. ಹೌದು, ಅಮೆರಿಕ ಈಗ ಭಾರತೀಯರ ಕನಸಿನ ಅಮೆರಿಕವಾಗಿ ಉಳಿದಿಲ್ಲ. ಅಲ್ಲಿ ವಲಸಿಗರ ವಿರುದ್ಧ ಭಾರಿ ಆಕ್ರೋಶ ಮಡುಗಟ್ಟಿರುವುದು ಸ್ಪಷ್ಟವಾಗಿ ಗೋಚರವಾಗ್ತಿದೆ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಕೇವಲ ಕೆಟ್ಟಿರುವ ವಾಷಿಂಗ್ ಮಿಷಿನ್ ಬಳಸಬೇಡಿ ಎಂಬ ಕಾರಣಕ್ಕೆ ಕರ್ನಾಟಕ ಮೂಲದ ಚಂದ್ರಮೌಳಿ ನಾಗಮಲ್ಲಯ್ಯ ಎಂಬ ವ್ಯಕ್ತಿಯನ್ನ ಮಚ್ಚಿನಿಂದ ಹಲ್ಲೆ ಮಾಡಿ ಶಿರಚ್ಛೇದ ಮಾಡಿರುವ ಘಟನೆ ಅಮೆರಿಕದ ಡಲ್ಲಸ್ನಲ್ಲಿ ನಡೆದಿದೆ.
ವಾಷಿಂಗ್ ಮಷಿನ್ ಬಳಸಬೇಡ ಅಂದಿದ್ದಷ್ಟೇ, ಮಚ್ಚಿನಿಂದ ಹಲ್ಲೆ ಮಾಡಿದ ಹಂತಕ ಮಾರ್ಟಿನೇಜ್.
ಡಲ್ಲಸ್ನ ಹೋಟೆಲ್ ಒಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಕರ್ನಾಟಕ ಮೂಲದ ಐವತ್ತು ವರ್ಷದ ಚಂದ್ರಮೌಳಿ ನಾಗಮಲ್ಲಯ್ಯ ಹೋಟೆಲ್ನಲ್ಲಿ ಮುರಿದಿರುವ ವಾಷಿಂಗ್ ಮಿಷಿನ್ ಬಳಸಲು ಮುಂದಾದ ಮೂವತ್ತೇಳು ವರ್ಷ ವಯಸ್ಸಿನ ಯೋಡನಿಸ್ ಕೊಂಬಸ್ ಮಾರ್ಟಿನೆಜ್ ಎಂಬಾತನನ್ನ ತಡೆದಿದ್ದಾನೆ. ವಾಷಿಂಗ್ ಮಿಷಿನ್ ಕೆಟ್ಟದ್ದು, ಅದನ್ನು ಬಳಸದಂತೆ ಮಾರ್ಟಿನೆಜ್ಗೆ ಚಂದ್ರಮೌಳಿ ನಾಗಮಲ್ಲಯ್ಯ ಮನವಿ ಮಾಡಿದ್ದಾರೆ. ಇದು ಅವರ ಕೊಲೆಗೆ ಕಾರಣವಾಗಿರುವುದು ನಿಜಕ್ಕೂ ವಿಷಾದನೀಯ. ಚಂದ್ರಮೌಳಿರವರು ತಾವು ಹೇಳುತ್ತಿರುವುದು ಮಾರ್ಟಿನೆಜ್ಗೆ ಅರ್ಥವಾಗುತ್ತಿಲ್ಲ ಎಂಬುದನ್ನು ಅರಿತು ತಮ್ಮ ಸಹೋದ್ಯೋಗಿಯನ್ನ ಕರೆದು ಸರಿಯಾಗಿ ಭಾಷಾಂತರ ಮಾಡಿ ತಿಳಿಸುವಂತೆ ಕೇಳಿದ್ದಾರೆ. ಇಷ್ಟಕ್ಕೆ ಕೋಪಿತನಾದ ಮಾರ್ಟಿನೆಜ್ ಮಚ್ಚಿನಿಂದ ಹಲ್ಲೆ ಮಾಡಿದ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಶಿರಚ್ಛೇದ ಮಾಡಿದ್ದಾರೆ. ಈ ಭೀಕರ ದೃಶ್ಯ ಹೋಟೆಲ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಕುಟುಂಬಸ್ಥರ ಮುಂದೆಯೇ ಕೊಲೆ, ಶಿರವನ್ನ ಚೆಂಡಿನಂತೆ ಒದ್ದ ಮಾರ್ಟಿನೇಜ್.
ಘಟನೆ ನಡೆದಾಗ ಚಂದ್ರಮೌಳಿ ನಾಗಮಲ್ಲಯ್ಯರವರ ಪತ್ನಿ ನಿಶಾ ಮತ್ತು ಅವರ ಹದಿನೆಂಟು ವರ್ಷದ ಮಗ ಗೌರವ್ ಹೋಟೆಲ್ನಲ್ಲಿ ಉಪಸ್ಥಿತರಿದ್ದರು. ಅಲ್ಲದೆ ತಮ್ಮ ತಂದೆ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸುತ್ತಿದ್ದ ಮಾರ್ಟಿನೇಜ್ನನ್ನ ತಡೆಯಲು ಪ್ರಯತ್ನಿಸಿದರು. ಆದರೆ ದುರುಳ ಮಾರ್ಟಿನೇಜ್ ಇಬ್ಬರನ್ನು ದೂರ ತಳ್ಳಿ ಚಂದ್ರಮೌಳಿರವರ ಶಿರವನ್ನ ದೇಹದಿಂದ ಪ್ರತ್ಯೇಕಿಸಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಮಾರ್ಟಿನೇಜ್ ರಾಕ್ಷಸನ ರೀತಿ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಶಿರವನ್ನ ಫುಟ್ಬಾಲ್ ಚೆಂಡಿನಂತೆ ಒದೆಯುತ್ತಾ ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಅಷ್ಟರಲ್ಲಾಗಲೇ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಮಾರ್ಟಿನೇಜ್ನನ್ನ ಬಂಧಿಸಿದ್ದಾರೆ. ಮಾರ್ಟಿನೇಜ್ ಈ ಹಿಂದೆಯೂ ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದ ಆರೋಪದ ಮೇಲೆ ಜೈಲು ಶಿಕ್ಷೆ ಅನುಭವಿಸಿರುವುದು ಬೆಳಕಿಗೆ ಬಂದಿದೆ.
ಚಂದ್ರಮೌಳಿ ಕುಟುಂಬಕ್ಕೆ ಧನಸಹಾಯ.
ಅನಿವಾಸಿ ಭಾರತೀಯರಿಂದ ಅಭಿಯಾನ.
ಇನ್ನು ಭೀಕರವಾಗಿ ಹತ್ಯೆಗೀಡಾದ ಚಂದ್ರಮೌಳಿ ನಾಗಮಲ್ಲಯ್ಯರವರ ಕುಟುಂಬಕ್ಕೆ ನೆರವಾಗಲು ಟೆಕ್ಸಾಸ್ನ ಅನಿವಾಸಿ ಭಾರತೀಯ ಸಮುದಾಯ ಅಭಿಯಾನ ಆರಂಭಿಸಿದೆ. ಚಂದ್ರಮೌಳಿರವರನ್ನ ಎಲ್ಲರೂ ಪ್ರೀತಿಯಿಂದ ಬಾಬ್ ಎಂದು ಕರೆಯುತ್ತಿದ್ದರು. ಅವರು ಇಲ್ಲಿನ ಅನಿವಾಸಿ ಭಾರತೀಯ ಸಮುದಾಯದಲ್ಲಿ ಹೆಸರು ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಚಂದ್ರಮೌಳಿರವರ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಲು ಅಭಿಯಾನವನ್ನು ಆರಂಭಿಸಲಾಗಿದೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಉತ್ತಮ ಜೀವನ ಕಟ್ಟಿಕೊಳ್ಳುವ ಕನಸು ಕಟ್ಟಿದ್ದ ಚಂದ್ರಮೌಳಿ ಬಾಬ್ ನಾಗಮಲ್ಲಯ್ಯ ತಮ್ಮ ಕುಟುಂಬದ ಎದುರೇ ಭೀಕರವಾಗಿ ಹತ್ಯೆಗೀಡಾಗಿದ್ದಾರೆ. ಚಂದ್ರಮೌಳಿರವನ್ನ ಶಿರಚ್ಛೇದ ಮಾಡಿರುವ ಮಾರ್ಟಿನೆಜ್ಗೆ ಉಗ್ರ ಶಿಕ್ಷೆಯಾಗಬೇಕು, ಅಮೆರಿಕದಲ್ಲಿ ವಲಸಿಗ ಭಾರತೀಯರ ಸುರಕ್ಷತೆಯನ್ನ ಖಾತ್ರಿಪಡಿಸಬೇಕು ಎಂಬ ಒತ್ತಾಯ ಇದೀಗ ಕೇಳಿ ಬಂದಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತೇನೆ. ಧನ್ಯವಾದ.